ಹುಬ್ಬಳ್ಳಿಯ ಕೇಶ್ವಾಪುರದ ಕುಸುಗಲ್ ರಸ್ತೆಯಲ್ಲಿರುವ ಆಕ್ಸ್ಫರ್ಡ್ ಕಾಲೇಜು ಬಳಿ ಪಿಆರ್ಎನ್ ಗ್ರೂಪಿನಿಂದ ನೂತನವಾಗಿ ಪ್ರಾರಂಭಿಸಿರುವ ಪಿಆರ್ಎನ್ ಆಟೋಮೊಬೈಲ್ಸ್ ಮಾರುತಿ ಸುಜುಕಿ ಅರೇನಾ ಶೋರೂಮ್ ಹಾಗೂ ಸರ್ವಿಸ್ ಸೆಂಟರನ್ನು ಲೋಕಾರ್ಪಣೆ ಮಾಡಲಾಯಿತು. ಹೋಟೆಲ್ ಉದ್ಯಮಿ, constructions, tool and tours wheeler, automobile, software, JCB, constructions equipments ಸೇರಿದಂತೆ ಇತರ ಉದ್ಯಮಗಳಲ್ಲಿ ಹೆಸರು ಮಾಡಿರುವ ಪಿಆರ್ಎನ್ ಗ್ರೂಪ್ ಇದೀಗ ಮಾರುತಿ ಸುಜುಕಿ ವಾಹನಗಳ ಡೀಲರ್ಶಿಪ್ ಪಡೆದುಕೊಳ್ಳುವ ಮೂಲಕ ತನ್ನ ಕಿರೀಟಕ್ಕೆ ಮತ್ತೊಂದು ಗರಿಯನ್ನು ಮೂಡಿಸಿಕೊಂಡಿದೆ. ಈ ಸಂದರ್ಭದಲ್ಲಿ ಪಿಆರ್ಎನ್ ಗ್ರೂಪಿನ ಹಿರಿಯರಾದ ಆರ್.ಎನ್. ನಾಯಕ್ ದೀಪ ಬೆಳಗಿಸುವ ಮೂಲಕ ಅರೇನಾ ಶೋರೂಮನ್ನು ಲೋಕಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಪಿಆರ್ಎನ್ ಗ್ರೂಪ್ ಎಂಡಿ ಪ್ರಕಾಶ್ ನಾಯಕ ಹಾಗೂ ಪಿಆರ್ಎನ್ ಕಂಪನಿಯ ಕುಟುಂಬಸ್ಥರು ಹಾಗೂ ಉದ್ಯಮಿಗಳು ಸೇರಿದಂತೆ ಅನೇಕರು ಭಾಗವಹಿಸಿ ಶೋರೂಮ್ ತನ್ನ ಕಾರ್ಯವೈಖರಿ ಬಗ್ಗೆ ಸಂತಸಪಟ್ಟರು. ಇದೇ ಸಂದರ್ಭದಲ್ಲಿ ಪಿಆರ್ಎನ್ ಗ್ರೂಪ್ ಅನೇಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದು ಯಶಸ್ವಿ ಹಾದಿಯತ್ತ ಸಾಗಿದೆ. ನಂತರ ಅನೇಕ ಗಣ್ಯರು, ಉದ್ಯಮಿಗಳು ಶೋರೂಮಿನ ಕಾರ್ಯಕ್ರಮಕ್ಕೆ ವಿಸಿಟ್ ಮಾಡಿ ಶುಭ ಹಾರೈಸಲ್ಲದೆ ಪಿಆರ್ಎನ್ ಗ್ರೂಪ್ ಒಳ್ಳೆಯ ಸಾರ್ವಜನಿಕ ಮತ್ತು ಗ್ರಾಹಕರ ಸ್ನೇಹಿಯಾಗಿ ಕೆಲಸ ಮಾಡುತ್ತಿರುವ ಬಗ್ಗೆ ಸಂತಸ ಪಡಲಾಯಿತು.
ನಾಯಕ್ ಮೇಡಮ್ ಅವರನ್ನು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಸೊ ಅದೇ ರೀತಿ ನಾನು ಅವಾಗಲೇ ಹೇಳಿದಂಗೆ ನಮ್ಮ ಜೊತೆ ಇರುವಂತಹ ನಮ್ಮ very young and energetic dynamic ಆಗಿರುವಂತಹ ನಮ್ಮ ಪಿಆರ್ಎನ್ ಆಟೋಮೋಟಿವ್ ನ ಎಂಡಿ ಆಗಿರುವಂತಹ ಕಾರ್ತಿಕ್ ನಾಯಕ್ ಅವರನ್ನ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಮತ್ತೊಂದು ಬಾರಿ ತಮ್ಮೆಲ್ಲರ ಚಪ್ಪಾಳೆಗಳ ಮುಖಾಂತರ ಕಾರ್ತಿಕ್ ನಾಯಕ್ ಆನ್ ಸ್ಟೇಜ್ ನ. ಸೊ ಅದೇ ರೀತಿ ನಮ್ಮ ಪಿಆರ್ಎನ್ ಗ್ರೂಪ್ ನ ಸಿಇಒ ಆಗಿರುವಂತಹ, ಹಗಲು ರಾತ್ರಿ ಶ್ರಮಿಸುತ್ತಿರುವಂತಹ ನಮ್ಮ ಪಿಆರ್ಎನ್ ಗ್ರೂಪ್ ನ ನಮ್ಮ ಮಲ್ಲಿಕಾರ್ಜುನ್ ಬಾಗೇವಾಡಿ ಸರ್ ಅವರನ್ನು ಕೂಡ ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನ ಕೋರೋಣ. We heartily welcome you, sir. So ಅವಾಗಲೇ ತಿಳಿಸಂಗೆ 1995ನೇ ಇಸ್ವಿಯಿಂದ ಶುರುವಾದಂತಹ ಇವರ ಒಂದು ಜರ್ನಿ ವಿವಿಧ ಉದ್ಯಮಗಳ ಮುಖಾಂತರ ತಮ್ಮನ್ನ ತಾವು ಗುರುತಿಸಿಕೊಂಡು ಇದೀಗ ಪಿಆರ್ಎನ್ ಆಟೋಮೋಟಿವ್ ಅನ್ನುವಂತ ಒಂದು ಸಂಸ್ಥೆಯನ್ನ ಹುಟ್ಟು ಹಾಕಿದ್ದಾರೆ. ಅದಕ್ಕೆ ಕಾರಣೀಭೂತರಾದಂತಹ ಎಲ್ಲರೂ ಕೂಡ ವೇದಿಕೆ ಮೇಲಿದ್ದಾರೆ. ಮತ್ತೊಂದು ಬಾರಿ ಅವರಿಗೆ ಚಪ್ಪಾಳೆಗಳ ಮುಖಾಂತರ ನಾವು ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೊಡ್ತಾ, ಯಾವುದೇ ಒಂದು ಕಾರ್ಯಕ್ರಮವನ್ನ ಶುರು ಮಾಡಬೇಕಾದ್ರೆ ದೇವರನ್ನ ಮನದಲ್ಲಿ ಮಾಡಿ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ. ಈ ಒಂದು ಭಕ್ತಿಗೀತೆ ನಮ್ಮ ಜ್ಯೋತಿ ಹಾಗೂ ಟೀಮ್ ಅವ್ರ ಕಡೆಯಿಂದ.
गणदैवताय गणाध्यक्षाय धीमहि। गुणशरीराय गुणमण्डिताय गुणेशानाय धीमहि। गुणाधीशाय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि। गजेशानाय बालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय गजेशानाय बालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे। गुरुपूजिताय गुरुदैवताय गुरुकुलस्थायिने गुरुविक्रमाय गुह्यप्रवराय गुरवे गुणगुरवे। गुरुदैत्यकलक्षेत्रे गुरुधर्मसदाराध्याय गुरुपुत्रपरित्रात्रे गुरुपाखण्डकण्टकाय। गीतसाराय गीततत्त्वाय गीतगोत्राय धीमहि। गूढगुल्फाय गन्धमत्ताय गोजयप्रदाय धीमहि। गुणातीताय गुणाधीशाय गुणप्रविष्टाय धीमहि। एकदन्ताय वक्र।